Welcome to my channel. Hi friends, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಶಿಲ್ಪಾ ಶುಭಾಷಿಣಿ. ಇವತ್ತು ಕೆಲವೊಂದು ಉಪಯೋಗವಾಗುವಂಥ ಟಿಪ್ಸ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಸಾಮಾನ್ಯವಾಗಿ ಮನೇಲೇ ಇರುವಂಥ ಇಂಗ್ರೀಡಿಯೆಂಟ್ಸ್ನ ಉಪಯೋಗಿಸ್ಕೊಂಡು ನಾವು ಯಾವ ರೀತಿ ಮನೇನ ಸ್ವಚ್ಛವಾಗಿ ಇಟ್ಕೊಳ್ಳೋದು ಅನ್ನೋದ್ರ ಬಗ್ಗೆ ನಾನಿವತ್ತು ತೋರಿಸ್ಕೊಡ್ತಾ ಇದ್ದೀನಿ. ಸಾಮಾನ್ಯವಾಗಿ ನಾವು ಮನೇಲಿ ಪ್ರತಿನಿತ್ಯ ಹಾಲನ್ನು ಕಾಯಿಸ್ತಾ ಇರ್ತೀವಿ ಅಲ್ವಾ, ಆವಾಗ ಉಕ್ಕು ಬಂದ್ಬಿಡುತ್ತೆ. ಆವಾಗ ಸ್ವಲ್ಪ ನೀರನ್ನು ಹಾಕಿ ಅಥವಾ ಒಂದು ಸ್ಪೂನನ್ನು ಅದರೊಳಗಡೆ ಹಾಕಿ ನೀಟಾಗಿ ಕೆನೆ ಕಟ್ಟೋ ಥರ ಲೋ ಫ್ಲೇಮಲ್ಲೇ ಇದ್ದರೆ ಅದು ಉಕ್ಕು ಬರಲ್ಲ, ಚೆನ್ನಾಗಿ ತುಂಬ ನೀಟಾಗಿ ಹಾಲು ಕಾಯುತ್ತೆ. ಅನ್ನ ಮಾಡಬೇಕಾದ್ರೆ ಅನ್ನ ಉದುರುದುರುವಾಗಿ ಬರಬೇಕು ಅಂದರೆ ಫಸ್ಟೇ ಒಂದು ಕಾಲು ಗಂಟೆ ಅಕ್ಕಿನ ನೆನೆಸಿ ಇಡಬೇಕು. ಅಥವಾ ಇಲ್ಲ ಅಂದರೆ ಸ್ವಲ್ಪ ನಾವು ನೀರನ್ನು ಅಕ್ಕಿ ಬಸಿಬೇಕು ಅಂದರೆ ಅದಕ್ಕೆ ಸ್ವಲ್ಪ ನೀರನ್ನು ನೀರಿನ ಜೊತೆಗೆ ಎಣ್ಣೆನ ಒಂದು ಸ್ಪೂನ್ ಹಾಕಿ ಬಸಿಯೋದ್ರಿಂದ ಅಥವಾ ಕುಕ್ಕರಲ್ಲಿ ಕೂಗ್ಸೋದ್ರಿಂದ ಅನ್ನ ಹುಡುಹುಡಿಯಾಗಿ ಬರುತ್ತೆ. ನೆಕ್ಸ್ಟ್ ಟಿಪ್ಸ್ ಯಾವುದಪ್ಪ ಅಂದರೆ, ನೀವು ಸಾಮಾನ್ಯವಾಗಿ ಕಾಳುಗಳನ್ನ ಪ್ರತಿನಿತ್ಯ ಕುಕ್ಕರಲ್ಲಿ ಕೂಗಿಸ್ತಾ ಇರ್ತೀರಿ ಅಲ್ವಾ, ಅಂಥ ಟೈಮಲ್ಲಿ ಕಾಯಿ ಚಿಪ್ಪಿರುತ್ತಲ್ಲ ಅದನ್ನು ಹಾಕಿ. ಅದರಲ್ಲೂ ನಾನ್ ವೆಜ್ಜು ತಲ್ಕಾಲು ಮಾಡಬೇಕಾದ್ರೂ ಈ ಕಾಯಿ ಚಿಪ್ಪನ್ನು ಹಾಕೋದ್ರಿಂದ ಕಾಳುಗಳಾಗಲಿ ನಾನ್ ವೆಜ್ ಆಗಲಿ ತುಂಬ ಚೆನ್ನಾಗಿ ಬೇಗ ಬೇಯುತ್ತೆ. ನೀವು ಕೂಡ ಈ ಟಿಪ್ಸ್ನ ಉಪಯೋಗಿಸ್ಕೊಳ್ಳಿ. ನೆಕ್ಸ್ಟ್ ಟಿಪ್ಸ್ ಯಾವುದಪ್ಪ ಅಂದರೆ, ಸಾಮಾನ್ಯವಾಗಿ ಹಾಲು ಮಿಕ್ಕೊಂಡಿರುತ್ತೆ, ಒಡೆದೋಗಿರುತ್ತೆ. ಅಂಥ ಟೈಮಲ್ಲಿ ಹಾಲನ್ನು ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ. ಅದಕ್ಕೆ ಸ್ವಲ್ಪ ನೀರನ್ನು ಹಾಕಿ ಗಿಡಗಳಿಗೆ ಹಾಕಿ, ಅದರಲ್ಲಿ ಒಳ್ಳೆ ಪೋಷಕಾಂಶ ಇರೋದ್ರಿಂದ ಗಿಡಗಳು ತುಂಬ ಚೆನ್ನಾಗಿ ಹೂಗಳನ್ನ ಬಿಡುತ್ತೆ. ನೀವು ಕೂಡ ಮನೇಲಿ ಒಂದು ಸಲ ಟ್ರೈ ಮಾಡಿ ಫ್ರೆಂಡ್ಸ್. ನೆಕ್ಸ್ಟ್ ಟಿಪ್ಸ್ ಯಾವುದಪ್ಪ ಅಂದರೆ, ನಾನು ಟಾಯ್ಲೆಟ್ ರೂಮ್ನ ಕ್ಲೀನ್ ಮಾಡೋಕ್ಕೆ ಇಲ್ಲಿ ಮನೇಲೇ ಒಂದು ಲಿಕ್ವಿಡ್ನ ತಯಾರು ಮಾಡ್ಕೋತಾ ಇದ್ದೀನಿ. ಮೂರು ಸ್ಪೂನು ರಂಗೋಲಿ ಪೌಡರ್ನ ಹಾಕೋತಾ ಇದ್ದೀನಿ. ಎರಡು ಸ್ಪೂನು ಸರ್ಪನ್ ಪುಡಿ, ನಿಮ್ಮ ಮನೆ ಯಾವುದು ಯೂಸ್ ಮಾಡ್ತೀರಾ ಆ ಸರ್ಪನ್ನ ಹಾಕೊಳ್ಳಿ. ನೆಕ್ಸ್ಟು ಒಂದು ಸ್ಪೂನು ಅಡುಗೆ ಸೋಡಾನ ಹಾಕೋತಾ ಇದ್ದೀನಿ. ಒಂದು ಸ್ಪೂನು ನಾನು ಉಪ್ಪನ್ನ ಹಾಕೋತಾ ಇದ್ದೀನಿ. ಮತ್ತು ಅರ್ಧ ಸ್ಪೂನು ಇಲ್ಲಿ ಅರಿಶಿನ ಹಾಕೋತಾ ಇದ್ದೀನಿ. ಇವೆಲ್ಲ ಕೂಡ ತುಂಬ ಚೆನ್ನಾಗಿ ಕ್ಲೀನ್ ಮಾಡೋವಂಥ ವಸ್ತುಗಳೇ. ಯಾವುದೇ ವಸ್ತುಗಳನ್ನಾದರೂ ಕೂಡ ಇವೆಲ್ಲನೂ ನಾವು ಮಿಕ್ಸ್ ಮಾಡಿಕೊಂಡು ಯೂಸ್ ಮಾಡ್ತಾ ಇದ್ದರೆ ತುಂಬ ಚೆನ್ನಾಗಿ ಪಳಪಳ ಅನ್ನೋ ಹೊಳೆಯೋ ರೀತಿ ಕ್ಲೀನ್ ಮಾಡುತ್ತೆ. ನೋಡಿ, ಈಗ ನಾನು ಇದೊಂದೇ ಒಂದು ಮಿಶ್ರಣದಿಂದ ಯಾವ್ಯಾವ ರೀತಿ ಯಾವ್ಯಾವನ್ನ ಕ್ಲೀನ್ ಮಾಡ್ತೀನಿ ಅಂತ ನಿಮ್ಗೆ ತೋರಿಸ್ಕೊಡ್ತೀನಿ. ಜೊತೆಗೆ ನಾನು ವಾಷಿಂಗ್ ಮಿಷಿನ್ ಲಿಕ್ವಿಡ್ ಹಾಕ್ಕೊಂಡೆ. ನಿಮ್ಗೆ ಬೇಕು ಅಂದರೆ ಸೋಪ್ನಾರ ಹಾಕೋಬೋದು, ಇಲ್ಲ ಅಂದರೆ ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಸ್ವಲ್ಪ ನೀರನ್ನು ಹಾಕ್ಕೊಂಡು ನಾನು ಮಿಕ್ಸ್ ಮಾಡ್ಕೊಡ್ತಾ ಇದ್ದೀನಿ. ಮಿಕ್ಸ್ ಮಾಡ್ಕೊಂಡಾದಮೇಲೆ ಟಾಯ್ಲೆಟ್ ರೂಮಲ್ಲಿ ಯಾವ ರೀತಿ ಇದನ್ನು ಕ್ಲೀನ್ ಮಾಡೋದು ಅನ್ನೋದನ್ನು ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ, ಫಸ್ಟ್ ಇದು ಎಷ್ಟು ಗಲೀಜಾಗಿದೆ ಅಲ್ವಾ. ಇದ್ರ ಮೇಲ್ಗಡೆ ನಾನು ನೀಟಾಗಿ ನಾನು ಮಿಶ್ರಣವನ್ನು ಮಾಡ್ಕೊಂಡಿದ್ದೀನಲ್ಲ, ಆ ಮಿಶ್ರಣನ ಸ್ವಲ್ಪ ಹಾಗಾಗೆ ಬಿಡ್ತಾ ಬರ್ತೀನಿ. ಮತ್ತು ಒಂದು ಕಾಲು ಗಂಟೆ ಹಾಗೆ ಬಿಟ್ಬಿಡಿ, ಅದು ಸ್ವಲ್ಪ ಎಲ್ಲ ಉನಿಲಿ. ಅರಿಶಿನ ಹಾಕಿರೋದ್ರಿಂದ ಕ ಒಂದು ಸ್ವಲ್ಪ ಬೇರೆ ಥರ ಕಾಣಿಸ್ತಾ ಇದೆ, ಬಟ್ ಒಳ್ಳೆ ರಿಸಲ್ಟ್ ಕೊಡುತ್ತೆ ಫ್ರೆಂಡ್ಸ್. ಅದೇ ರೀತಿ ನಾನಿಲ್ಲಿ ಬಚ್ಚಲು ಮನೆಗೂ ಕೂಡ ಎಲ್ಲನೂ ಕೂಡ ನೀಟಾಗಿ ಸಿಂಪಡಿಸ್ತಾ ಇದ್ದೀನಿ. ಅದನ್ನು ಒಂದು ಕಾಲು ಗಂಟೆ ಹಾಗೆ ಬಿಟ್ಬಿಡೋಣ. ಬಿಟ್ಟಾದಮೇಲೆ ಇದನ್ನು ನೀಟಾಗಿ ಉಜ್ಜೋದ್ರಿಂದ ತುಂಬ ಚೆನ್ನಾಗಿ, ಯಾವುದೇ ರೀತಿ ಒಂದು ಹಾರ್ಪಿಕ್ ಯೂಸ್ ಮಾಡಿಲ್ಲ, ನಾವೇನಿಲ್ಲ. ಹಾರ್ಪಿಕ್ ಹಾಕಿದಾಗ ನೀವು ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿರುತ್ತೋ ಅದೇ ರೀತಿ ಕ್ಲೀನ್ ಆಗುತ್ತೆ ಫ್ರೆಂಡ್ಸ್. ನೋಡಿ, ಇವಾಗ ತುಂಬ ಚೆನ್ನಾಗಿ ನೀಟಾಯಿತು. ಅದೇ ರೀತಿ ಬಚ್ಚಲು ಮನೆಯೂ ಕೂಡ ನೀಟಾಗಿ ಉಜ್ಜಿ ಈ ರೀತಿ ಮಾಡೋದ್ರಿಂದ ಈ ಹಳೆ ಕರೆಗಳಿದ್ರೂ ಕೂಡ ತುಂಬ ಚೆನ್ನಾಗಿ ನೀಟಾಗಿ ಕ್ಲೀನ್ ಆಗುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡೋದು ಮರಿಬೇಡಿ ಫ್ರೆಂಡ್ಸ್. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ದಯವಿಟ್ಟು ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ, ಕಾಮೆಂಟ್ಸಲ್ಲಿ ಹೇಗಿತ್ತು ಅಂತ ತಿಳಿಸಿ. ನೋಡಿ, ಎಷ್ಟೊಂದು ಗಲೀಜಿತ್ತು, ಆ ಗಲೀಜೆಲ್ಲ ತುಂಬ ಚೆನ್ನಾಗಿ ನೀಟಾಗಿದೆ. ಅದೇ ರೀತಿ ಅದರದ್ದು ಕೆಳಗಡೆ ಸ್ವಲ್ಪ ಗಟ್ಟಿಗೆ ಮಿಶ್ರಣ ಉಳ್ಕೊಂಡಿತ್ತಲ್ವ, ಅದನ್ನು ಕೂಡ ವೇಸ್ಟ್ ಮಾಡೋದು ಬೇಡ. ಅದರಿಂದ ಪಾತ್ರೆಗಳನ್ನ ತೊಳೆಯೋದ್ರಿಂದ ಪಾತ್ರೆಗಳು ಕೂಡ ತುಂಬ ಚೆನ್ನಾಗಿ ಪಳಪಳ ಅಂತ ಹೊಳೆಯುತ್ತೆ. ನೋಡಿ, ನಾನು ಬಚ್ಚಲು ಮನೆ ಬಕೀಟು, ಮಗ್ಗು ಎಲ್ಲನೂ ಕೂಡ ನೀಟಾಗಿ ಎಲ್ಲನೂ ಕೂಡ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಒಂದು ಚೂರು ಹಳೆ ಕರೆಗಳು ಉಳ್ಕೊಳ್ಳಲ್ಲ ಫ್ರೆಂಡ್ಸ್, ತುಂಬ ಚೆನ್ನಾಗಿ ನೀಟಾಗಿ ಕ್ಲೀನ್ ಆಗುತ್ತೆ. ಒಳ್ಳೆ ಸ್ಕ್ರಬ್ಬಿಂದ ಉಜ್ಜೋದ್ರಿಂದ ತುಂಬ ಚೆನ್ನಾಗಿ ನೀಟಾಗಿ ಕ್ಲೀನ್ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ. ಅದೇ ರೀತಿ ನಲ್ಲಿ ಮತ್ತು ಟ್ಯಾಪ್ನು ಕೂಡ ಇದೇ ಮಿಶ್ರಣದಿಂದ ಕ್ಲೀನ್ ಮಾಡ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಮಗ್ಗು ತುಂಬ ಚೆನ್ನಾಗಿ ನೀಟಾಗಿ ಕ್ಲೀನ್ ಆಯಿತು. ಅದೇ ರೀತಿ ಬಕೀಟು ಕೂಡ ತುಂಬ ಚೆನ್ನಾಗಿ ನೀಟಾಗಿ ಕ್ಲೀನ್ ಆಗುತ್ತೆ. ಈ ಥರ ನಾವು ಸ್ನಾನ ಮಾಡೋಕ್ಕಿಂತ ಫಸ್ಟೇ ಈ ರೀತಿ ಮ ಬಚ್ಚಲು ಮನೆ, ಬಕೀಟು ಈ ಥರ ಎಲ್ಲ ಕ್ಲೀನ್ ಮಾಡಿಕೊಂಡು ನಾವು ಸ್ನಾನ ಮಾಡೋದ್ರಿಂದ ಯಾವುದೇ ರೀತಿ ಬ್ಯಾಕ್ಟೀರಿಯಾಗಳು ಇರಲ್ಲ ಮತ್ತು ಮನೆಯೂ ಕೂಡ ತುಂಬ ಸ್ವಚ್ಛವಾಗಿರುತ್ತೆ. ಅದರಲ್ಲೂ ಬಚ್ಚಲು ಮನೆ ಮತ್ತು ವಾಶ್ರೂಮು ತುಂಬ ಚೆನ್ನಾಗಿರಬೇಕು, ಅಡುಗೆ ಮನೆ, ಯಾಕಂದರೆ ಅದರಿಂದನೇ ಹಲವಾರು ಕಾಯಿಲೆಗಳು ಹರಡೋದು. ಅದರಿಂದ ಅವುಗಳನ್ನ ನಾವು ಆದಷ್ಟು ತುಂಬ ಚೆನ್ನಾಗಿ ನೀಟಾಗಿ ಇಟ್ಕೋಬೇಕು. ಅದು ನಮ್ಮ ಗೃಹಿಣಿಯರ ಕರ್ತವ್ಯ. ಅದೇ ಮಿಶ್ರಣದಿಂದ ನಾನು ನಲ್ಲಿಗಳೆಲ್ಲನೂ ಕೂಡ ನೀಟಾಗಿ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಅವು ಕೂಡ ತುಂಬ ಚೆನ್ನಾಗಿ ಪಳಪಳ ಅಂತ ಹೊಳೆಯುತ್ತೆ. ಯಾಕಂದರೆ ನಮ್ಮನೆ ಬೋರು ಬೋರ್ ನೀರು ಮಿಕ್ಸ್ ಆಗಿ ಬರೋದ್ರಿಂದ ಬೇಗ ಕಲೆಗಳಾಗ್ಬಿಡುತ್ತೆ. ಎಷ್ಟೇ ಕ್ಲೀನ್ ಮಾಡಿದ್ರೂ ಕಲೆಗಳಾಗ್ಬಿಡುತ್ತೆ. ಆವಾಗವಾಗ ನಾನು ಕ್ಲೀನ್ ಮಾಡ್ಕೋತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ನೀಟಾಗಿ ಪಳಪಳ ಅಂತ ಇದೆ. ಅದೇ ಮಿಶ್ರಣದಿಂದ ನಾನು ಗೋಡೆಗಳನ್ನು ಕೂಡ ಕ್ಲೀನ್ ಮಾಡ್ಕೊಂಡಿದ್ದೆ. ತುಂಬ ಚೆನ್ನಾಗಿ ನೀಟಾಗಿ ಕ್ಲೀನ್ ಆಗಿದೆ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಕೊಡಿ. Thank you so much.